ನಮ್ಮ ಕರ್ನಾಟಕ ಉಳ್ಕೋಬೇಕಂದ್ರೆ Modi ನ ಉಳಿಸ್ಬೇಕು, ಉಳಿಸ್ಬೇಕು, ದಯವಿಟ್ಟು ಉಳಿಸ್ಬೇಕು, ನಮ್ಮ ಕರ್ನಾಟಕ ಉಳಿಸ್ಬೇಕು. ರಾತ್ರಿ ಐತಿ ಮತ್ತೆ ಟಿವಿಯಾಗ ನೋಡಿದಲ್ಲ, ನಮ್ಮಂಥ ಬಡವ್ರ ಮಕ್ಳು ಹೋಗಿ ಸೇರ್ಕೊಂಡು ಯಾಕೆ ಇದ್ದಕ್ಕೆ ಹೋಗಿ ಸೇರ್ಕೊಂಡು ನಮ್ಮಂಥ ಬಡವ್ರ ಮಕ್ಳು ಅವ್ರಿಗೆ ಗತಿರೋ ಇದ್ದಂಥವ್ರು ಏನು ಮಾಡ್ತಾರೆ? ಇದ್ದಂಥವ್ರು ನಮ್ಮ ಮಕ್ಳು ಅಷ್ಟು ಓದಿದ್ರು ಬೇಡ ಬಿಡು, ಆ ಶಿಕ್ಷೆಗೆ ಹೋಗೋದು ಬೇಡ ಬಿಡು, ತೋಟ ಕಾಸ್ಕೊಂಡಿರ್ಲಿ, ಕಾರು ಹಾಕೊಂಡಿರ್ಲಿ, ಬಂಗ್ಲಿಗೆ ಹೋಗ್ಲಿ, ತೋಟಕ್ಕೆ ಹೋಗ್ಲಿ, ಒಂದು ಮಿಲ್ಲಿಗೆ ಹೋಗ್ಲಿ ಅಂತ ಅಂತಾರೆ. ನಮ್ಮಂಥ ಮಕ್ಳು, ನಮ್ಮಂಥ ಬಡವ್ರ ಮಕ್ಳು ಏನಂತಾರೆ? ಹೋಗಪ್ಪ ಗತಿಲ್ಲ, ಎಷ್ಟು ಅಷ್ಟ ಇಷ್ಟ ಕೊಡ್ತಾರೆ, ಹೋಗಪ್ಪ ದೇಶಕ್ಕೆ ನಾವು ಜೀವನ ಮಾಡ್ತೇವೆ ಅಂತ ಕಳಿಸ್ತಾರೆ. ಅವ್ರ ಮಕ್ಕಳೆಲ್ಲ ಬಲಿಯಾಗಿದ್ದಾರೆ, ಇವತ್ತು ಬಲಿಯಾಗಿದ್ದಾರೆ. ಅವ್ರನ್ನ ಉಳಿಸಿ ಹೇಳ್ತಾರೆ ಸರ್. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿ, ನನಗೆ ತಿಳಿದ ಮಟ್ಟಿಗೆ ನಮ್ಮಂಥ ಬಡವ್ರ ಮಕ್ಕಳು ಹೋಗಿ ಹಾಳಾಗೋಗಿದ್ದಾರೆ. ಅವ್ರದ್ದು ಅವ್ರು ಉಳುವಾಟಿಲ್ಲಲ್ಲ, ನಮ್ಮ ದೇಶ ಕಾಯಕೋಗಿ ಬಡವ್ರ ಮಕ್ಳು ಹಾಳಾಗ್ಯಾರ. ಅವ್ರು ಉಳಿಸ್ಬೇಕು, ನಮ್ಮ ದೇಶ ಉಳಿಸ್ಬೇಕು. ನಮ್ಮ ಸ್ವಾಮಿಯವ್ರು ನಮ್ಮ ದೇಶ Modi ಓಟ್ ಹಾಕ್ಬೇಕು.
ಸರ್, ಪ್ರಧಾನಮಂತ್ರಿ ಯಾರಾಗಬೇಕು ಸರ್?
ಇನ್ಯಾರು ಇದ್ದಾರೆ ಇಂಡಿಯಾದಾಗ? Modi ಬಿಟ್ಟರೆ ಇನ್ಯಾರು ಇದ್ದಾರೆ? Modi
ಸರ್, ಒಳ್ಳೆ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರಲ್ಲ ಅಪೋಸಿಟ್ ವಿಪಕ್ಷದವರು.
ಮತ್ತೆ ಯಾರು ಮಾಡಿದಾರಂತಾರೆ ಒಳ್ಳೆ ಕೆಲಸ?
Rahul Gandhi ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾರು ಕೇಳಕ್ ಹೋಗ್ಬಿಟ್ರೆ ಯಾರು?
ಸರ್, ಪ್ರಧಾನಮಂತ್ರಿ ಯಾರಾಗಬೇಕು?
ಖಂಡಿತ Modi ನೇ ಆಗ್ಬೇಕು ಸರ್.
ಕಾರಣ ಸರ್?
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಪ್ರಧಾನಿ ಅವರು. Rahul ಗೆ ಚಾನ್ಸ್ ಕೊಟ್ರೆ ಮತ್ತೆ ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗಾಗುತ್ತೆ. ಹಾಗಾಗಿ ಪ್ರಧಾನಿ Modi ನೇ ಆಗ್ಬೇಕು.
ನಿಮಗೆ ಮುಂದಿನ ಪ್ರಧಾನಿ ಯಾರಾಗ್ಬೇಕು ಸರ್?
ನಮಗೆ Modi ಯವರೇ ಆಗಬೇಕು.
ಕಾರಣ ಸರ್?
ಕಾರಣ ಒಳ್ಳೆ ಆಳ್ವಿಕೆ ಕೊಟ್ಟಿದ್ದಾರೆ 5 ವರ್ಷ ಅಲ್ಲಿ.
ಅವರು ರೈತರಿಗೆ ಮತ್ತೆ ಜನಕ್ಕೆ ಏನೂ ಉದ್ಯೋಗ ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ.
ಕೊಟ್ಟಿದ್ದಾರೆ, ಕೊಡೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ವಿರೋಧಿಗಳು ಹೇಳೋ ರೀತಿಯಲ್ಲಿ ಮಾಡಿಲ್ಲ. ಆಗಿದ್ದಿದ್ರೆ Modi ಹವಾ ಇರ್ತಾ ಇರಲಿಲ್ಲ ಈಗ. ಎಲ್ಲ Rahul ಗಾಂಧಿಗೆ ಏನು ಅನುಭವನೇ ಇಲ್ಲ.
Rahul Gandhi ಬಗ್ಗೆ ನಿಮ್ಮ ಅಭಿಪ್ರಾಯ? ಮುಂದಿನ ಪ್ರಧಾನಿ ಯಾರಾಗ್ಬೇಕು?
ಸರ್, Modi ಆಗ್ಬೇಕು ಸರ್.
ಕಾರಣ?
ಕಾರಣ ಅವರು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ, ರೈತರಿಗೂ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಬಟ್ ಮಾಡೋ ರೀತಿಯಲ್ಲಿ ಅವರು ಮಾಡಿದ್ದಾರೆ.
Rahul Gandhi ಬಗ್ಗೆ ನಿಮ್ಮ ಅಭಿಪ್ರಾಯ?
Rahul ಗಾಂಧಿನ ಏಜ್ ಕಮ್ಮಿ ಇದೆ, ಬಟ್ ಅನುಭವ ಇಲ್ಲ.
ಹಾ.
ಇವರಿಗೆ Modi ಗೆ ಅನುಭವ ಇದೆ, ಅದಕ್ಕೋಸ್ಕರ Modi ಆಗ್ಬೇಕು ಸರ್.
ಹೌದು.
ವಿಶ್ವೇಶ್ವರಯ್ಯ.
ಪ್ರಧಾನಮಂತ್ರಿ ಯಾರಾಗ್ಬೇಕು ನಿಮ್ಗೆ?
ಪ್ರಧಾನಮಂತ್ರಿ ಈಗಿರುವವರನ್ನ Modi.
ಯಾರು? Rahul ಬೇಡವಾ?
ಬೇಡ, ಅವ್ರು ಇನ್ನು ಚಿಕ್ಕ ವಯಸ್ಸು, ಇನ್ನೇನು ದೇಶ ಆಳ್ತಾರ.
ಯಾರಾಗ್ಬೇಕು ಪ್ರಧಾನಮಂತ್ರಿ? ಜೋರಾಗಿ ಹೇಳಿ. Modi ಆಗ್. ಸರ್, ಪ್ರಧಾನಮಂತ್ರಿ ಯಾರಾಗ್ಬೇಕು?
ಪ್ರಧಾನಮಂತ್ರಿ Modi ಆಗ್ಬೇಕು.
ಕಾರಣ?
ಕಾರಣ ಅಂದರೆ ಅವ್ರು ದೇಶಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಬಡವರು ತುಂಬ ಅನುಕೂಲ ಮಾಡ್ತಿದ್ದಾರೆ, ರೈತರುಗಳು ಅನುಕೂಲ ಮಾಡ್ತಾ ಇದ್ದಾರೆ.
ರೈತರಿಗೆ ಏನೂ ಮಾಡಿಲ್ಲ ಅಂತಾರ.
ಹೇಳ್ತಾರೆ ಸರ್, ಬಟ್ ಆಗ್ಬೇಕಲ್ಲ ಅದು.
ಹೌದು.
ಯಾವುದೋ ಅನ್ನ ಆಗೋರ್ಗು ಬೇಯಬೇಕಲ್ಲ ಸರ್.
Rahul Gandhi?
ಸರ್, Rahul Gandhi ಗೊತ್ತು ಇನ್ನೂ ಗೊತ್ತಿಲ್ಲ ಸರ್.
Rahul Gandhi ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರು ಯಾವುದೇ ಇನ್ನೂ ಪ್ರಧಾನಿ ಆಗಿಲ್ಲ, ಅವ್ರು ಖಂಡಿತ ನೋಡಿಲ್ಲ ಅದನ್ನು. ನೋಡ್ಬೇಕು ಸರ್, ಮುಂದೊಂದು ದಿನ ಅವ್ರನ್ನಾದ್ರೂ ನೋಡ್ಬೇಕು, ಅವ್ರು ಯಾವ ಥರ ಕೆಲಸ ಕಾರ್ಯ ಮಾಡ್ತಾರೆ ನೋಡ್ಬೇಕು, ಗೊತ್ತಾಗುತ್ತೆ.
Rahul ಪ್ರಧಾನಮಂತ್ರಿ ಯಾರಾಗ್ಬೇಕು ನಿಮ್ಗೆ?
Modi ಆಗ್ಬೇಕು ಸರ್.
Modi ಆಗ್ಬೇಕು. ಕಾರಣ?
ಕಾರಣ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
Rahul Gandhi?
ನಾವು ರಾಜಕಾರಣಿ ಇಲ್ಲ, ಆದ್ರೂ ನಮಗೆ Modi ಇಷ್ಟ.
ಹಾ, Modi. ನಿಮ್ ಧಾರವಾಡದಲ್ಲಿ ಯಾರಾಗ್ಬೇಕು? ಧಾರವಾಡದಲ್ಲಿ ಯಾರು ಗೆಲ್ತಾರೆ ಅಂತೀರಾ?
ಪ್ರಹ್ಲಾದ್ ಜೋಶಿ ಸರ್ ಇದ್ದಾರೆ ಸರ್.
ಪ್ರಹ್ಲಾದ್ ಜೋಶಿ ಅವ್ರು ಗೆಲ್ತಾರೆ.